Hello everyone, welcome back to my daily cooking vlogs. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದು ಶುರುನೇ ಆಗೋಯ್ತು. ಸೊ ಈ ಕ್ಯಾಲೆಂಡರ್ ಹೊಸ ವರ್ಷ ಶುರು ಮಾಡೋದನ್ನ ಪಾಯಸದಿಂದ ನಾನಿಲ್ಲಿ ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಒಂದು ಹತ್ತು ಹದಿನೈದು ನಿಮಿಷದ ಒಳಗಡೆ ಪ್ರಿಪೇರ್ ಮಾಡಿಬಿಡ್ಬೋದು ಇದನ್ನು. ಇದಕ್ಕೆ ಒಂದು ಹತ್ತರಿಂದ ಹದಿನೈದು ಬಾದಾಮಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಬಾದಾಮಿ ಅಷ್ಟಾಗಿ ಗೊತ್ತಾಗಲ್ಲ ಡ್ರೈ ರೋಸ್ಟ್ ಆಗೋದು, ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಆವಾಗ ಅದನ್ನು ಸಹ ಡ್ರೈ ರೋಸ್ಟ್ ಆಗಿದೆ ಅಂತ ಅಂದ್ಕೋಬೇಕು. ಲೋ ಫ್ಲೇಮ್ನಲ್ಲೇ ಮಾಡಬೇಕು, ತುಂಬ ಹೈ ಫ್ಲೇಮ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಇವೆರಡೂ ಡ್ರೈ ರೋಸ್ಟ್ ಆಗ್ತಾಯಿದ್ದ ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿನ ಹಾಕಿ ಅದನ್ನು ಒಂದು ಹತ್ತು ಹದಿನೈದು ಸೆಕೆಂಡ್ ಹುರಿದಿದ್ದೀನಿ. ಇವಾಗ ಗಸಗಸೆ ಪಾಯಸ ಆಗಿರೋದ್ರಿಂದ ಮೇಯ್ನ್ ಗಸಗಸೆ ಇಲ್ಲಿ ನಾನಿಲ್ಲಿ ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆಯನ್ನು ಹಾಕೋತಾ ಇದ್ದೀನಿ. ನಿಮಗೆ ಕೊಬ್ಬರಿದು ಟೇಸ್ಟ್ ಜಾಸ್ತಿ ಬೇಕು ಅಂದರೆ ಕೊಬ್ಬರಿನ ಜಾಸ್ತಿ ಹಾಕ್ಕೊಂಡು ಗಸಗಸೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಗಸಗಸೆದೇ ಫ್ಲೇವರ್ ಬರಲಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಗಸಗಸೆನೇ ಜಾಸ್ತಿನ ಹಾಕ್ಕೊಂಡಿದ್ದೀನಿ. ಗಸಗಸೆ ಚೆನ್ನಾಗಿ ಫ್ರೈ ಆಗಿ ಅದಿನ್ನೇನು ಚಿಟಪಟ ಅಂತ ಚಿಟ್ಕುಟ್ಟುತ್ತೆ, ಆವಾಗ ಕೊನೆಯಲ್ಲಿ ಒಂದು ಕಾಲು ಗಿಟ್ಗಾಗುವಷ್ಟು ಒಣ ಕೊಬ್ಬರಿನ ಸೇರಿಸಿದ್ದೀನಿ. ಒಣ ಕೊಬ್ಬರಿ ಬದಲಾಗಿ ನೀವು ಹಸಿ ಕಾಯಿ ತುರಿನಾದರೂ ಹಾಕ್ಕೋಬೋದು. ಆವಾಗ ನೀವು ಪಾಯಸ ಒಂದೇ ದಿನದಲ್ಲಿ ಖಾಲಿ ಮಾಡಬೇಕಾಗತ್ತೆ, ಅಂದರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಆಗಲ್ಲ ಒಂದು ಎರಡು ಮೂರು ದಿನ. ಇದು ಒಣ ಕೊಬ್ಬರಿಲಿ ಮಾಡಿರೋದ್ರಿಂದ ಒಂದು ಎರಡು ಮೂರು ದಿನ ಇಟ್ಟರೂ ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಇದಕ್ಕೇ ಒಂದು ಮೂರರಿಂದ ನಾಲ್ಕು ಏಲಕ್ಕಿನೂ ಸಹ ಹಾಕಿ ನಾನು ಮತ್ತೆ ಡ್ರೈ ರೋಸ್ಟ್ ಮಾಡಿಕೊಂಡು ಪೂರ್ತಿಯಾಗಿ ತಣ್ಣಗೆ ಆಗಲಿಕ್ಕೆ ಇಟ್ಟಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕಷ್ಟೇ, ಅಂದರೆ ಸ್ವಲ್ಪ ಬೆಚ್ಚಗಿದ್ದಾಗಲೇ ರುಬ್ಕೊಂಡ್ರೆ ಬಾದಾಮಿದು ಗಸಗಸೆದು ಎಲ್ಲ ಸ್ವಲ್ಪ ಎಣ್ಣೆ ಅಂಶ ಬಿಡುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮೊದಲಿಗೆ ಇದನ್ನು ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ಪೌಡರ್ ಆದ ನಂತರ ಇದನ್ನು ನುಣ್ಣಕ್ಕೆ ರುಬ್ಕೋಬೇಕು. ನುಣ್ಣಕ್ಕೆ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಹಾಲನ್ನು ಹಾಕ್ತಾಯಿದ್ದೀನಿ. ಏಕೆಂದರೆ ಪಾಯಸ ಆದಮೇಲೆ ಕೆಲವರು ಒಂದು ಲೋಟ ಹಾಲನ್ನು ಹಾಕ್ತಾರೆ, ನಾನು ಆ ರೀತಿ ಹಾಲನ್ನು ಹಾಕಲ್ಲ. ಬದಲಾಗಿ ಇದು ನುಣ್ಣಕ್ಕೆ ರುಬ್ಕೊಳ್ಳೋದಕ್ಕೇ ಹಾಲನ್ನು ಜಸ್ಟ್ ಹಾಕಿ ಮಿಕ್ಸ್ ಮಾಡಿ ನುಣ್ಣದಾಗಿ ರುಬ್ಬಿ ತೆಗೆದಿಟ್ಕೋತೀನಿ. ಈಗ ಗಸಗಸೆ ಪಾಯಸ ಮಾಡೋದಕ್ಕೆ ರುಬ್ಬಿದ್ದಾಯಿತು. ನೆಕ್ಸ್ಟು ಇಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ನೀರನ್ನು ಹಾಕಿ ಬೆಲ್ಲನ ಮೊದಲಿಗೆ ಕರಗಿಸ್ಕೋಬೇಕು. ಯಾವುದೇ ರೀತಿ ಪಾಕ ಬೇಡ, ಜಸ್ಟ್ ಬೆಲ್ಲ ಕರಗಿಸ್ಕೊಂಡ್ರೆ ಸಾಕು. ಕೆಲವರು ಬೆಲ್ಲ ಅರ್ಧ ಬೆಲ್ಲ ಅರ್ಧ ಸಕ್ಕರೆ ಆ ರೀತಿಯೂ ಹಾಕ್ತಾರೆ. ನಾನಿಲ್ಲಿ ಕಂಪ್ಲೀಟಾಗಿ ಬೆಲ್ಲದಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ಬೇರೆ ಒಂದು ಪಾತ್ರೆ, ದಪ್ಪ ತಳದ ಪಾತ್ರೆ ತೊಗೋಬೇಕು. ಯಾಕೆಂದರೆ ಗಸಗಸೆನೆಲ್ಲ ಹಾಕಿ ರುಬ್ಬಿರ್ತೀವಲ್ವ, ಅದು ಬೇಗ ತಳ ಹತ್ತಿಬಿಡುತ್ತೆ, ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ದಪ್ಪ ತಳದ ಪಾತ್ರೆಯನ್ನು ತೊಗೊಳ್ಳಿ. ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಮೊದಲಿಗೆ ಡ್ರೈ ಫ್ರೂಟ್ಸ್ನ ಹಾಕಿ ರುಬ್ ಹುರ್ಕೋತಾ ಇದ್ದೀನಿ. ಬಾದಾಮಿ ಅಲ್ಲ ಗೋಡಂಬಿ ಮತ್ತು ದ್ರಾಕ್ಷಿ ಅಷ್ಟೇ ಹಾಕಿರೋದು ನಾನು. ಹಾಕಲೇಬೇಕು ಅಂತೇನಿಲ್ಲ, ಹಾಕಿದ್ರೆ ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಸಿಕ್ಕಿದ್ರೆ ಇದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಹಾಕ್ತೀನಿ ಇಲ್ಲಿ.
ಹಾಗೆಯೇ ನಾನು ಸ್ವಲ್ಪ ದ್ರಾಕ್ಷಿ ಜಾಸ್ತಿ ಹಾಕ್ತೀನಿ, ನನಗೆ ಒಣ ದ್ರಾಕ್ಷಿ ತುಂಬಾ ಇಷ್ಟ ಆಗುತ್ತೆ ಪಾಯಸಗಳಲ್ಲಿ, ಕೇಸರಿ ಭಾತಲ್ಲಿ ಎಲ್ಲ. ಇದನ್ನು ಚೆನ್ನಾಗಿ ಹೊಂಬಣ್ಣ ಬರೋವರೆಗೂ ಹುರಿದು ತೆಗೆದಿಟ್ಕೊಂಡು ಅದೇ ತುಪ್ಪಕ್ಕೆ ನುಣ್ಣಕ್ಕೆ ರುಬ್ಬಿಟ್ಕೊಂಡಿರ್ತೀವಲ್ವ ಈ ಗಸಗಸೆ ಮತ್ತು ಬಾದಾಮಿ ಗೋಡಂಬಿ ಎಲ್ಲ ಹಾಕಿರೋ ಅಂಥದ್ದು, ಅದನ್ನು ಸೇರಿಸ್ತಾ ಇದ್ದೀನಿ. ಈ ಪೇಸ್ಟ್ ಮಾತ್ರ ಗಂಧದ ಥರ ರುಬ್ಕೊಂಡಿರಬೇಕು, ಸ್ವಲ್ಪನೂ ತರಿ ತರಿಯಾಗಿರಬಾರ್ದು. ಆವಾಗಷ್ಟೇ ನಮಗೆ ಗಸಗಸೆ ಪಾಯಸ ಒಳ್ಳೆ ಟೇಸ್ಟಾಗಿ ಬರುತ್ತೆ. ಮಿಕ್ಸಿ ಜಾರ್ಗೊಂದು ಸಣ್ಣ ಲೋಟ ಆಗುವಷ್ಟು ನೀರನ್ನು ಸಹ ಸೇರಿಸಿ ನಾನು ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಆಗೋವರೆಗೂ ಬಿಡಬೇಕು. ನೋಡಿ, ಇವಾಗ ಒಂದು ಕುದಿ ಬಂದು ಮೊದಲಿದ್ದಿದ್ದು ಅದಕ್ಕಿಂತನೂ ಸ್ವಲ್ಪ ಗಟ್ಟಿಯಾಗಿದೆ. ಬಾದಾಮಿ, ಗೋಡಂಬಿ, ಅಕ್ಕಿ ಮತ್ತು ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಅದು ಆಟೋಮೆಟಿಕ್ಕಾಗಿ ಒಂದು ಕುದಿ ಬಿಸಿ ಆಗ್ತಾ ಇದ್ದ ಹಾಗೇ ಗಟ್ಟಿಯಾಗುತ್ತೆ. ಅದು ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಇಲ್ಲಿ ಬೆಲ್ಲನ ಕರಗಿಸಿರೋ ಅಂಥ ನೀರನ್ನು ಈ ರೀತಿ ಶೋಧಿಸ್ಕೊಂಡು ಜಸ್ಟ್ ಮಿಕ್ಸ್ ಮಾಡ್ತಾ ಹೋಗೋದು. ಮತ್ತೆ ಒಂದು ಕುದಿ ಬರೋವರೆಗೆ ಅಷ್ಟೇ, ಬೇಗನೆ ಆಗಿಬಿಡುತ್ತೆ. ನೋಡಿ, ಎಷ್ಟು ಸಿಂಪಲ್ ಮೆಥಡು, ಎಲ್ಲನೂ ಸಹ ಮನೇಲಿರೋವಂಥ ಪದಾರ್ಥಗಳೇ. ಹೊರಗಡೆಯಿಂದ ತಂದು ಮಾಡಬೇಕಪ್ಪ ಇದಕ್ಕೆ ಮತ್ತೆ ಹೋಗಬೇಕು ಅಂಗಡಿಗೆ ಅಂಥದ್ದೆಲ್ಲ ಏನಿಲ್ಲ. ಇದು ಜಸ್ಟ್ ಪ್ಲೇನ್ ಆಯಿತು ನಮಗೆ ಅನ್ನೋದಾದರೆ ಒಂದು ಸ್ಪೂನ್ ಎರಡು ಸ್ಪೂನ್ ಆಗುವಷ್ಟು ಹೆಸರು ಬೇಳೆನಾದರೂ ಸಹ ಬೇಯಿಸಿ ಹಾಕೋಬೋದು. ಇಲ್ಲ ಈ ಇದನ್ನು ಮಸಾಲೆ ಅಂದರೆ ಪೇಸ್ಟ್ ಏನು ಹಾಕಿ ನಾವು ಬೆಲ್ಲದ ನೀರು ಹಾಕ್ತೀವಿ ನೋಡಿ, ಆವಾಗ ನೀವು ಹುರಿದಿಟ್ಕೊಂಡಿರೋವಂಥ ಶಾವಿಗೆನ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಹಾಕಿದ್ರೆ ಅದನ್ನು ಸಹ ಚೆನ್ನಾಗಿರುತ್ತೆ. ನಾನು ಪ್ಲೇನಾಗೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ ಯಾವತ್ತೂ ಗಸಗಸೆ ಪಾಯಸ. ಏಕೆಂದರೆ ಫಸ್ಟ್ ಡೇ ನಾವು ಈ ರೀತಿ ಗಸಗಸೆ ಪಾಯಸ ತಿಂತೀನಿ, ನೆಕ್ಸ್ಟ್ ಡೇಗೆ ನಾನು ಏನು ಮಾಡ್ತೀನಿ ಅಂದರೆ ಪದೇ ಪದೇ ಪಾಯಸ ಅದನ್ನೇ ಕುಡಿಯೋದಕ್ಕೆ ಬೇಜಾರಾಗುತ್ತೆ ಅಲ್ವಾ. ನಮ್ಮ ಮನೆಯಲ್ಲಿ ಹೀಗೇ ಮಾಡೋದು. ನೆಕ್ಸ್ಟ್ ಡೇಗೆ ಮೈದಾದು ಪೂರಿ ಮಾಡ್ಕೋತೀವಿ, ಅಂದರೆ ತುಂಬ ಕ್ರಿಸ್ಪಾಗಿರಬೇಕು ಆ ರೀತಿ ಪೂರಿನ ರೆಡಿ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಅದ್ರ ಮೇಲೆ ಬಿಸಿ ಬಿಸಿಯಾಗಿರೋವಂಥ ಈ ಗಸಗಸೆ ಪಾಯಸನ ಹಾಕ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಬರುತ್ತೆ ನೆಕ್ಸ್ಟ್ ಡೇಗೆ. ಈ ರೀತಿ ಯಾವತ್ತೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ನೆಕ್ಸ್ಟ್ ಡೇಗೆ ಮಿಕ್ಕಿರುತ್ತಲ್ವ ಪಾಯಸ, ಆವಾಗ ಈ ರೀತಿ ಟೇಸ್ಟ್ ನೋಡಿ ಸಖತ್ತಾಗಿರುತ್ತೆ. ಅದನ್ನು ಹಾಲೊಬ್ಬಟ್ಟು ಅಂತಲೂ ಹೇಳ್ತಾರೆ. ಆ ರೀತಿನಾದರೂ ನೀವು ಮಾಡ್ಕೋಬೋದು, ಇಲ್ಲ ಇದೇ ರೀತಿ ಒಂದೇ ದಿನದಲ್ಲಿ ಖಾಲಿ ಮಾಡ್ತೀವಿ ಅಂದ್ರೂ ಮಾಡ್ಕೋಬೋದು. ಸೊ ಇವತ್ತಿಗೆ ಹೊಸ ವರ್ಷಕ್ಕೆ ನಮ್ಮನೆಯಲ್ಲಿ ನಾನು ಈ ಗಸಗಸೆ ಪಾಯಸನ ಸಿಹಿಯಾಗಿ ಮಾಡಿದ್ದೆ. ನೀವು ಏನು ಪ್ರಿಪೇರ್ ಮಾಡಿದ್ರಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯ.